ದೇವರು ಮನುಷ್ಯನನ್ನು ಬಹಳ ಸೂಕ್ಷ್ಮ ರೀತಿಯಲ್ಲಿ ಪರೀಕ್ಷೆ ಮಾಡುತ್ತಾರೆ. ಆ ಪರೀಕ್ಷೆ ಕೆಲವೊಮ್ಮೆ ಸುದೀರ್ಘವಾಗಿದ್ದರೆ, ಇನ್ನು ಕೆಲವು ಸಲ ಆ ಪರೀಕ್ಷೆಯಲ್ಲಿ ಸಫಲವಾಗಬೇಕಾದರೆ ನಮ್ಮ ಜೀವನವನ್ನೇ ಬಲಿ ಕೊಡಬೇಕಾಗಿ ಬರುತ್ತದೆ. ಆದರೆ ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೆ ನಿತ್ಯ ಆನಂದ ದೊರೆಯುವ ಅಮರತ್ವದ ವರದಾನ ಸಿಗುತ್ತದೆ. ಈ ರೀತಿ ಅಮರತ್ವದ ಬಹುಮಾನ ಪಡೆದ ಸಂಖ್ಯೆ ಅಗಣಿತ. ಅಂಥವರಲ್ಲಿ ಒಬ್ಬ ಸಂತ ಎಮಿಲಿಯಾ. ಹಾಗಾಗಿ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ಎಮಿಲಿಯಾ ಈಗಿನ ಲಕ್ಸಂಬರ್ಗ್ ದೇಶದ ಎಡ್ರೆನೆಸ್ ಎಂಬಲ್ಲಿ 741ನೇ ಇಸವಿಯಲ್ಲಿ ಜನಿಸಿದ್ದರು ಎನ್ನುವುದು ನಂಬಿಕೆ. ಇವರದು ಕ್ರೈಸ್ತ ಕುಟುಂಬ. ಈ ಕುಟುಂಬದ ಇಬ್ಬರು ಮಕ್ಕಳಲ್ಲಿ ಎಮಿಲಿಯಾ ಹಿರಿಯವಳು. ಈಕೆಗೆ ಒಬ್ಬ ಸಹೋದರನಿದ್ದ. ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕ್ರೈಸ್ತ ವಿಶ್ವಾಸದಲ್ಲಿಯೇ ಬೆಳೆಸಿದ್ದರು. ಹೀಗಾಗಿ ಎಮಿಲಿಯಾ ತನ್ನ ಬಾಲ್ಯ ಕಾಲದಲ್ಲಿಯೇ ದೇವರ ಕಡೆಗೆ, ಅದರಲ್ಲೂ ಮರಿಯಮ್ಮನ ಬಗ್ಗೆ ವಿಶೇಷವಾದ ಭಕ್ತಿಯನ್ನು ಹೊಂದಿದ್ದಳು. ಹೀಗಾಗಿಯೇ ಈಕೆ ತಾನು ಕನ್ಯಾ ಬದುಕನ್ನು ನಡೆಸುವ ನಿರ್ಧಾರ ತುಂಬ ಸಣ್ಣ ವಯಸ್ಸಿಗೆ ಕೈಗೊಂಡಳು. ಈಕೆ ಒಬ್ಬ ಅಪ್ರತಿಮ ಸುಂದರಿಯಾಗಿದ್ದಳು. ಹೀಗಾಗಿ ಈಕೆ ಯೌವನಕ್ಕೆ ಕಾಲಿಡುತ್ತಿದ್ದಂತೆಯೇ ಹಲವಾರು ಯುವಕರು ಆಕೆಯ ಹಿಂದೆ ಬೀಳತೊಡಗಿದರು. ಎಮಿಲಿಯಾಳ ಕೈ ಹಿಡಿಯಬೇಕೆಂಬುದು ಅವರ ಬದುಕಿನ ಏಕಮಾತ್ರ ಉದ್ದೇಶ ಎಂಬಂತೆ ಆಕೆಯನ್ನು ಮೆಚ್ಚಿಸಲು ಹರಸಾಹಸ ಮಾಡುತ್ತಿದ್ದರು. ಆದರೆ ಎಮಿಲಿಯಾ ಮಾತ್ರ ಇದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತನ್ನ ಪಾಡಿಗೆ ತಾನು ಇದ್ದಳು. ತಂದೆ ತಾಯಿಗಳು ಮಗಳಿಗೆ ಮದುವೆ ಮಾಡಲು ಮುಂದಾದಾಗ ತಾನು ಧಾರ್ಮಿಕ ಭಗಿನಿಯಾಗುವುದಾಗಿ ತಿಳಿಸಿ ಮದುವೆ ಪ್ರಸ್ತಾಪವನ್ನು ತಿರಸ್ಕಾರ ಮಾಡಿದಳು. ಈಕೆ ನೋಡುವುದಕ್ಕೆ ಮಾತ್ರ ಸುಂದರವಾಗಿರಲಿಲ್ಲ, ಬದಲಾಗಿ ಈಕೆ ಬಹಳ ಗುಣವಂತೆಯೂ ಕರುಣಾಮಯಿಯೂ ಆಗಿದ್ದಳು. ಯಾರಿಗೂ ಆಕೆ ಸಣ್ಣ ನೋವು ಸಹ ಕೊಡುತ್ತಿರಲಿಲ್ಲ. ವಯಸ್ಸಾದರ ಸೇವೆ ಮಾಡುತ್ತಾ, ಸಹಾಯ ಕೇಳಿದವರಿಗೆ ತನ್ನಿಂದ ಆದಷ್ಟು ನೆರವು ನೀಡುತ್ತಾ, ಪ್ರಾಣಿ ಪಕ್ಷಿಗಳನ್ನು ಸಹ ಪ್ರೀತಿಸುತ್ತಾ, ದೇವರ ಧ್ಯಾನ ಮಾಡುತ್ತಾ ಕಳೆಯುತ್ತಿದ್ದಳು. ಈಕೆಯ ಮನಸ್ಸು ಅದೆಷ್ಟು ಪರಿಶುದ್ಧವಾಗಿತ್ತು ಎಂದರೆ ಎಮಿಲಿಯಾಳ ಒಂದು ಸ್ಪರ್ಶದಿಂದ ಮೊಗ್ಗುಗಳು ಅರಳಿ ಹೂವಾಗುತ್ತಿದ್ದವು. ಈ ಕಾರಣದಿಂದ ಆಕೆ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರ ತನಕ ಎಲ್ಲರ ವಿಶ್ವಾಸ ಗಳಿಸಿದ್ದಳು. ಹೀಗಿರಲಾಗಿ ಒಮ್ಮೆ ಎಮಿಲಿಯಾಳ ಸೌಂದರ್ಯವನ್ನು ಯುವರಾಜ ಚಾರ್ಲ್ಸ್ ಎಂಬಾತನ ಕಣ್ಣಿಗೆ ಬಿತ್ತು. ಅಲ್ಲಿಂದಾಚೆಗೆ ಎಮಿಲಿಯಾಳ ಬದುಕಲ್ಲಿ ದೇವರ ಪರೀಕ್ಷೆ ಆರಂಭವಾಯಿತು.
ಎಮೆಲಿಯಾಳ ಸೌಂದರ್ಯ ಚಾರ್ಲ್ಸ್ನ ಮನಸ್ಸನ್ನು ಸೆಳೆಯಿತು. ಆಕೆ ಜೊತೆ ತಾನು ಮದುವೆ ಆಗಬೇಕು ಎಂದು ಆಸೆಪಟ್ಟ. ಆದರೆ ಅದಕ್ಕಾಗಿ ತಾನೊಬ್ಬ ಯುವರಾಜ ಎನ್ನುವುದನ್ನು ಮರೆತು ಅವಳ ಹಿಂದೆ ಅಲೆದು ಅವಳನ್ನು ಕಾಡಿಸಿದ, ಪೀಡಿಸಿದ, ಶ್ರೀಮಂತಿಕೆಯ ಬದುಕಿನ ಆಸೆಯನ್ನು ತೋರಿಸಿದ. ಆದರೆ ಇದ್ಯಾವುದಕ್ಕೂ ಎಮೆಲಿಯಾಳ ಮನಸ್ಸು ಪರಿವರ್ತನೆ ಆಗಲಿಲ್ಲ. ಚಾರ್ಲ್ಸ್ನನ್ನು ಮದುವೆಯಾದರೆ ಮಹಾರಾಣಿಯಾಗಿ ವೈಭವದಿಂದ ಜೀವನ ನಡೆಸಬಹುದು ಎಂಬ ಸಂಗತಿ ಈಕೆಯ ತಿಳಿಯದದ್ದೇನೂ ಅಲ್ಲ. ಆದರೆ ಆಕೆ ತನ್ನ ನಿರ್ಧಾರದಲ್ಲಿ ಅಚಲವಾಗಿದ್ದಳು. ಆದರೆ ಚಾರ್ಲ್ಸ್ ವಾಸ್ತವವನ್ನು ಅರಿಯುವ ಮನಸ್ಥಿತಿಯುಳ್ಳವನಾಗಿರಲಿಲ್ಲ. ಬಲವಂತವಾಗಿಯಾದರೂ ಆಕೆಯನ್ನು ಪಡೆಯಬೇಕು ಎಂದು ನಿರ್ಧಾರ ಮಾಡಿಕೊಂಡ. ಅದಕ್ಕಾಗಿ ಒಂದು ದಿನ ಎಮೆಲಿಯಾ ದೇವಾಲಯಕ್ಕೆ ಬಂದಿರುವುದನ್ನು ಕಂಡು ಆಕೆಯ ಕೈ ಹಿಡಿದು ಎಳೆದು ತನ್ನ ಜೊತೆ ಬರುವಂತೆ ಗದರಿಸಿ ಅವಳನ್ನು ಅಪಹರಣ ಮಾಡಲು ನೋಡಿದ. ಆದರೆ ಈ ಎಳೆದಾಟದಲ್ಲಿ ಎಮೆಲಿಯಾಳ ಕೈ ಮುರಿಯಿತು. ತಕ್ಷಣ ಆತ ಅನಾರೋಗ್ಯಕ್ಕೆ ತುತ್ತಾದ. ಅವನನ್ನು ಸೈನಿಕರು ಅರಮನೆಗೆ ಕರೆದೊಯ್ದರು. ಇತ್ತ ಎಮೆಲಿಯಾಳ ಮುರಿದು ಹೋಗಿದ್ದ ಕೈ ಆಶ್ಚರ್ಯಕರ ಎಂಬಂತೆ ಯಾವ ಚಿಕಿತ್ಸೆಯೂ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಸರಿಹೋಯಿತು. ಚಾರ್ಲ್ಸ್ ಅನಾರೋಗ್ಯದ ನಡುವೆ ತನ್ನ ತಪ್ಪನ್ನು ಅರಿತುಕೊಂಡ. ಹೀಗಾಗಿ ಎಮೆಲಿಯಾಳನ್ನು ಅರಮನೆಗೆ ಕರೆಸಿ ಅವಳ ಬಳಿ ಕ್ಷಮೆ ಕೇಳಿದ. ಕರುಣಾಳುಮಯವಾಗಿದ್ದ ಎಮೆಲಿಯಾ ಅವನನ್ನು ಕ್ಷಮಿಸಿದಳು. ಜೀವನ ಯಥಾಪ್ರಕಾರ ಸಾಗುತ್ತಿದ್ದಾಗ ಎಮೆಲಿಯಾ ಕ್ರೈಸ್ತ ವಿಶ್ವಾಸಿ ಎನ್ನುವುದನ್ನು ಅರಿತು ಅಲ್ಲಿನ ಸ್ಥಳೀಯ ಸಾಮಂತ ರಾಜ ಅವಳನ್ನು ಬಂಧಿಸಿದ. ಏಕೆಂದರೆ ಆತ ಕ್ರಿಸ್ತ ವಿರೋಧಿಯಾಗಿದ್ದ. ಬಂಧಖಾನೆಯಲ್ಲಿ ಅವಳಿಗೆ ಬಹಳ ಹಿಂಸೆ ಕೊಡಲಾಯಿತು, ಉಪವಾಸ ಕೆಡವಲಾಯಿತು, ಮನಬಂದಂತೆ ಹೊಡೆಯಲಾಯಿತು. ಇಷ್ಟೆಲ್ಲ ನೋವು ತಿಂದರೂ ಆಕೆ ದೇವರನ್ನು ದೂಷಿಸದೆ ಎಲ್ಲವನ್ನೂ ಖುಷಿಯಿಂದ ಸ್ವೀಕರಿಸಿದಳು. ಒಂದಿಷ್ಟು ಸಮಯದ ನಂತರ ರಾಜ ಆಕೆಯನ್ನು ಬಿಡುಗಡೆ ಮಾಡಿದ. ಹೀಗೆ ಬಿಡುಗಡೆಯಾದ ಎಮೆಲಿಯಾಳು ಸಮುದ್ರ ಮಾರ್ಗವಾಗಿ ಬೇರೆ ಊರಿಗೆ ಪ್ರಯಾಣ ಮಾಡಲು ಬಯಸಿದಳು. ಆ ವೇಳೆ ಅವಳ ನೆರವಿಗೆ ಬಂದ ಮೀನೊಂದು ಅವಳನ್ನು ಮೈಮೇಲೆ ಹೊತ್ತಿಕೊಂಡು ಬಂದು ದಡಕ್ಕೆ ಬಿಟ್ಟಿತು.
ಎನ್ನುವುದು ಈಕೆಯ ಬಗ್ಗೆ ಜನಪ್ರಿಯ ಐಕ್ಯವಾಗಿದೆ. ಹೀಗೆ ಬೇರೆಯ ಊರಿಗೆ ಬಂದ ಎಮೆಲಿಯಾ ಅಲ್ಲಿ ಒಂದು ದೇವಾಲಯ ನಿರ್ಮಾಣ ಮಾಡಿದಳು ಮತ್ತು ಅದನ್ನು ಮರಿಯಮ್ಮನವರಿಗೆ ಸಮರ್ಪಣೆ ಮಾಡಿದಳು ಮತ್ತು ಅದರಲ್ಲಿಯೇ ಕಾಲಕಾಲಕ್ಕೆ ಉಪವಾಸ, ಜಪ, ತಪ, ಪ್ರಾರ್ಥನೆ ಮಾಡುತ್ತಾ ದಿನ ಕಳೆದಳು. ಆದರೆ 772ರಲ್ಲಿ ಈ ದೇವಸ್ಥಾನದ ಮೇಲೆ ದಾಳಿ ಮಾಡಿದ ಕ್ರೈಸ್ತ ವಿರೋಧಿಗಳು ಆಕೆಯ ಕತ್ತನ್ನು ಕಡಿದು ಕೊಂದು ಹಾಕಿದರು. ಆಗ ಆಕೆಗೆ ಬರೀ 31 ವರ್ಷ ವಯಸ್ಸು. ಹೀಗೆ ಎಮೆಲಿಯಾ ದೇವರು ಕೊಟ್ಟ ಎಲ್ಲ ಪರೀಕ್ಷೆಯಲ್ಲೂ ಉತ್ತೀರ್ಣರಾಗಿ ಸ್ವರ್ಗ ಸಾಮ್ರಾಜ್ಯದ ಬಹುಮಾನ ಪಡೆದರು. ಇವರನ್ನು ಮೀನುಗಾರರ, ರೈತರ, ಕೈ ಹಾಗೂ ಭುಜದ ನೋವಿನಿಂದ ಬಳಲುವ ಪಾಲಕರ ಸಂತರೆಂದು ಗೌರವಿಸಲಾಗುತ್ತದೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಜುಲೈ 10ರಂದು ಆಚರಣೆ ಮಾಡುತ್ತದೆ. ನಮ್ಮ ಬದುಕಿನಲ್ಲಿ ಬರುವ ಎಲ್ಲ ಸವಾಲು ಮತ್ತು ಕಷ್ಟಗಳನ್ನು ದೇವರು ನಮಗೆ ನೀಡುತ್ತಿರುವ ಪರೀಕ್ಷೆಯೆಂದು ಭಾವಿಸಿ ಅವುಗಳನ್ನು ಖುಷಿಯಿಂದ ಎದುರಿಸಲು ಬೇಕಾದ ವರಗಳನ್ನು ಸಂತ ಎಮೆಲಿಯಾದ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.